ಇತ್ತೀಚಿನ ದಿನದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಬಹಳ ಫೇಮಸ್ ಆಗಿದ್ದಾರೆ. ಹಾಗೆಯೇ ಇವರು ಏನು ಮಾಡಿದ್ರು ಕೂಡ trend ಆಗ್ತಾ ಇದೆ. ಸ್ಟಾರ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದಾರೆ. ಕಣ್ಣು ಮುಚ್ಚಿ ಬಿಡೋದ್ರೊಳಗಡೆ ಫೇಮಸ್ ಆಗಿ ಕೋಟಿ ಕೋಟಿಗಟ್ಟಲೆ ಫಾಲೋವರ್ಸ್ ಸಂಪಾದನೆ ಮಾಡ್ತಿದ್ದಾರೆ. ಅದೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರೋ ಮಲ್ಲಿಕಾರ್ಜುನ್ ಮುತ್ಯಾ ಯಾರು? ಇಷ್ಟು ದಿನ ಇವರು ಎಲ್ಲಿದ್ರು? ಇಷ್ಟು ಚಿಕ್ಕ ವಯಸ್ಸಿಗೆ ಇದೆಲ್ಲ ಹೇಗೆ ಸಾಧ್ಯವಾಯಿತು? ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ನೋಡ್ಕೊಂಬರೋಣ ಬನ್ನಿ. ಹೌದು, ಉತ್ತರ ಕರ್ನಾಟಕದವರಿಗೆ ಮಲ್ಲಿಕಾರ್ಜುನ್ ಮುತ್ಯಾ ದೈವಿ ಸ್ವರೂಪ. ನಮ್ಮ ಜನರು ತಮಗೆ ಒಳ್ಳೆಯದು ಮಾಡೋರು ಅಥವಾ ಭವಿಷ್ಯ ನುಡಿಯುವ ಸ್ವಾಮೀಜಿಗಳು ಅಥವಾ ಪವಾಡ ಪುರುಷರು ಇಂಥವರು ಮಾಡೋ ಒಂದೇ ಒಂದು ಕೆಲಸಕ್ಕೆ ಏನಾದರೂ ಸಕ್ಸಸ್ ಆದ್ರೂ ಸಾಕು, ಅವರನ್ನ ಪೂಜಿಸ್ತಾರೆ, ಆರಾಧನೆ ಮಾಡ್ತಾರೆ ಅನ್ನೋದಕ್ಕೆ ಮಲ್ಲಿಕಾರ್ಜುನ್ ಮುತ್ಯಾ ಅವರೇ ದೊಡ್ಡ ಸಾಕ್ಷಿ. ವೀಕ್ಷಕರೇ, ಜಸ್ಟ್ ಇಮ್ಯಾಜಿನ್, ಕೇವಲ 20-25 ವರ್ಷದ ಒಬ್ಬ ಯುವಕನಿಗೆ ಸಿಕ್ಕಿರೋ ಈ ಪಾಪ್ಯುಲಾರಿಟಿ, ಇವರಿಗೆ ಇರುವ ಜನಬಲ, ಇವರ ವ್ಯಕ್ತಿತ್ವ, ಜನರು ಈತನಿಗೆ ತೋರಿಸುವ ಭಕ್ತಿ, ಪ್ರೀತಿಯ ಗೌರವ, ಇದೆಲ್ಲದನ್ನ ನೋಡ್ತಾ ಇದ್ರೆ ವಾಹ್ ವಾಹ್ ಬಹುಪರಾಕ್ ಅನ್ಸುತ್ತೆ. ಯಾವುದೇ ಸಾಮಾಜಿಕ ಜಾಲತಾಣ ನೋಡ್ತಾ ಇದ್ರು ಇವರದ್ದೇ ಸುದ್ದಿ, ಇವರದ್ದೇ ಸದ್ದು. ಹಾಗಾದ್ರೆ ಯಾರಿವರು ಮಲ್ಲಿಕಾರ್ಜುನ್ ಮುತ್ಯಾ? ಜನ ಯಾಕೆ ಅವರನ್ನ ಕೊಂಡಾಡ್ತಾರೆ, ಅವರ ಹೆಸರನ್ನ ಇಷ್ಟು ಗೌರವದಿಂದ ನೋಡ್ತಾರೆ? ನೋಡೋಣ ಬನ್ನಿ. ಮೂಲತಃ ಯಾದಗಿರಿ ಜಿಲ್ಲೆಯ ಶಹಪುರದ ಮೊಹಲ್ಲಾ ರೋಜಾ ಅನ್ನೋ ಪುಟ್ಟ ಊರಿಂದ ಬಂದ ಮಲ್ಲಿಕಾರ್ಜುನ್ ಮುತ್ಯಾ ಉತ್ತರ ಕರ್ನಾಟಕದ ಜನರಿಗೆ ದೈವಿ ಸ್ವರೂಪ. ಹಾಗೆಯೇ ಬಹಳ ವಿಶೇಷ. ಯಾಕಂದ್ರೆ ಪವಾಡ ಮಾಡುವವರನ್ನ ನಡೆದಾಡುವ ದೇವರು ಅಂತ ಜನ ಯಾರನ್ನ ನಂಬಿರ್ತಾರೋ ಅಂತಹವರಿಗೆ ಪ್ರೀತಿ ಮತ್ತು ಗೌರವದಿಂದ ಮುತ್ಯ ಅಂತ ಕರೀತಾರೆ. ಅದು ಕೇವಲ 20ರಿಂದ 25 ಆಸುಪಾಸಿನ ಯುವಕರಿಗೆ ಆ ಗೌರವ ಸಿಗ್ತಿದೆ. ನಿಜಕ್ಕೂ ಅದು ಸುಲಭವಲ್ಲ ಬಿಡಿ. ಹೇಗೆ ಪಾಪ್ಯುಲಾರಿಟಿ ಸಿಕ್ತು ಎಂದು ಕಾರಣ ಹುಡುಕ್ತಾ ಹೋದ್ರೆ ಮಲ್ಲಿಕಾರ್ಜುನ್ ಮುತ್ಯ ಅವರ ತಂದೆ ಹನುಮಂತರಾಯ ಮುತ್ಯ. ಹನುಮಂತರಾಯ ಮುತ್ಯ ಅವರು ಭವಿಷ್ಯವಾಣಿ ನುಡಿಯುವುದರ ಜೊತೆಗೆ ಕಷ್ಟ ಅಂತ ಬರುವ ಜನರ ನೋವಿಗೆ ಸ್ಪಂದಿಸಿ ಸಾಂತ್ವನ ಹೇಳಿ ಸಾಕಷ್ಟು ಪ್ರಖ್ಯಾತಿಯನ್ನ ಹೊಂದಿದ್ದಾರೆ. ಆದರೆ ಆಗ ಸೋಷಿಯಲ್ ಮೀಡಿಯಾ ಇಷ್ಟರ ಮಟ್ಟಿಗೆ ಬೆಳೆದಿರೋದಿಲ್ಲ ಬಿಡಿ. ಹಾಗಾಗಿ ಇದೆಲ್ಲವೂ ಕೂಡ ತೆರೆಮರೆಯಲ್ಲೇ ಉಳಿದು ಬಿಡ್ತು. ಆದರೆ ಹನುಮಂತರಾಯ ಮುತ್ಯರ ಮರಣದ ನಂತರ ಅವರ ಎರಡನೇ ಮಗನಾದ ಮಲ್ಲಿಕಾರ್ಜುನ್ ಮುತ್ಯ ಅಪ್ಪನ ಹಾದಿಯಲ್ಲಿ ಸಾಗಿ ಭವಿಷ್ಯಗಳನ್ನ ನುಡಿಯುತ್ತಾ ಕಷ್ಟ ಅಂತ ಬಂದವರಿಗೆ ಸ್ಪಂದಿಸಿ ಈಗ ಅಪ್ಪನಂತೆ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದ್ದಾರೆ. ಇನ್ನು ಮೊಹಲ್ಲಾ ರೋಜಾ ಹಳ್ಳಿ ಇದೀಗ ವಿಶ್ವವಿಖ್ಯಾತಿಯನ್ನ ಪಡೆದಿದೆ, ಪರಿಚಯವಾಗಿದೆ. ಕಾರಣವಿಷ್ಟೇ, ಮಲ್ಲಿಕಾರ್ಜುನ್ ಮುತ್ಯರ ಭವಿಷ್ಯವಾಣಿ, ಭಕ್ತರಿಗೆ ಸಿಗ್ತಿರುವ ಅವರ ಸಹಾಯ ಸಹಕಾರ.
ಸಾಂತ್ವನ. ಜೊತೆಗೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಮುತ್ಯಾರ ಮಠಕ್ಕೆ ಬಂದು ಹೋಗ್ತಿರೋದು ನಂಬಲೇಬೇಕು ಬಿಡಿ. ಈ ಮಠದ ಮತ್ತೊಂದು ವಿಶೇಷ ಅಂದ್ರೆ ಹಗಲು ರಾತ್ರಿ ಅನ್ನದೇ ಬರುವ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡುತ್ತಿದ್ದಾರಂತೆ. ಇದು ಕೂಡ ಮಲ್ಲಿಕಾರ್ಜುನ್ ಮುತ್ಯ ಇಷ್ಟು ಬೇಗ ಬೆಳೆಯಲು ಕಾರಣವಿರಬಹುದು. ಒಟ್ನಲ್ಲಿ ಮಲ್ಲಿಕಾರ್ಜುನ್ ಮುತ್ಯಾರವರ ಕೆಲವೊಂದು ವರ್ತನೆಗಳು ವಿಚಿತ್ರ ಅನಿಸಿದ್ರು ಜನ ಅವರನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದ್ರೆ ಅದನ್ನ ನಂಬೋದು ಬಿಡೋದು ಅವರವರ ಭಕ್ತಿ ಭಾವ ನಂಬಿಕೆಗಳಿಗೆ ಸಂಬಂಧಪಟ್ಟಿದ್ದು.